ಭಾರತದಲ್ಲಿ ಇದೀಗ ಕಳೆದ ಎರಡು ಮೂರು ದಿನಗಳಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಭಾರಿ ಕುಸಿತ ಕಂಡುಬಂದಿದೆ. ಹೀಗಾಗಿ ಜನ ಹೆಚ್ಚಾಗಿ ಖರೀದಿಗೆ ಮುಂದಾಗಿದ್ದಾರೆ. ಮತ್ತೆ ಬೆಲೆ ಏರಿಕೆಯಾಗುವ ಭಯದಿಂದ ಜನ ಅತಿ ಹೆಚ್ಚಾಗಿ ಖರೀದಿ ಮಾಡ್ತಾ ಇದ್ದು, ಈ ವೇಳೆ ಕೆಲವು ಮುಖ್ಯ ವಿಚಾರಗಳನ್ನ ಗಮನಿಸಬೇಕು. ಅದರಲ್ಲೂ ಹೆಚ್ಚಾಗಿ ಚಿನ್ನಕ್ಕಿಂತ ಜನ ಬೆಳ್ಳಿ ಖರೀದಿಗೆ ಮುಂದಾಗಿದ್ದಾರೆ. ಅದರಲ್ಲೂ ಈಗ ಮದುವೆಯ ಸೀಸನ್ ನಡೀತಾ ಇರೋದ್ರಿಂದಾಗಿ ಖರೀದಿಗಳು ಮತ್ತೆ ಹೆಚ್ಚಾಗಿದೆ. ಆದ್ರೆ ಬೆಳ್ಳಿ ಆಭರಣಗಳನ್ನ ಖರೀದಿಸುವಾಗ ಕೆಲವು ಮುಖ್ಯ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳುವುದು ಅಗತ್ಯ. ಇದರಿಂದ ನಷ್ಟವನ್ನ ತಪ್ಪಿಸಬಹುದು ಮತ್ತು ಶುದ್ಧ ವಸ್ತುವನ್ನ ಪಡೆಯಬಹುದು. ಭಾರತೀಯ ಮನೆಗಳಲ್ಲಿ ವಿಶೇಷ ಸಂದರ್ಭಗಳಲ್ಲಿ, ಮದುವೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನ ಧರಿಸಲಾಗುತ್ತೆ. ಈ ಮದುವೆಯ ಋತುವಿನಲ್ಲಿ ಬೆಳ್ಳಿ ಬೆಲೆಯ ಇಳಿಕೆ ಸ್ವಾಗತಾರ್ಹ. ಆದರೆ ಖರೀದಿಸುವಾಗ ಸಣ್ಣ ವಿಷಯಗಳನ್ನ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಉದಾಹರಣೆಗೆ, ಪ್ರಸ್ತುತ ಬೆಲೆಯಲ್ಲಿ ಹತ್ತು ಗ್ರಾಂ ಬೆಳ್ಳಿ ಆಭರಣಕ್ಕೆ ಸುಮಾರು ಮೂರ್ ಸಾವಿರದ ಐನೂರು ರೂಪಾಯಿ ಖರ್ಚಾಗಬಹುದು. ಆದರೆ ಮೇಕಿಂಗ್ ಚಾರ್ಜ್, ಜಿಎಸ್ಟಿ ಸೇರಿ ಹೆಚ್ಚಾಗಬಹುದು. ಇಲ್ಲಿ ಗಮನಿಸಬೇಕಾದ ಅಂಶಗಳನ್ನ ಮೊದಲು ತಿಳಿದುಕೊಳ್ಳಿ. ಹಾಲ್ಮಾರ್ಕ್ ಪರಿಶೀಲನೆ. ಚಿನ್ನ ಖರೀದಿಸುವ ಸಂದರ್ಭದಲ್ಲಿ ಜನ ಕ್ಯಾರೆಟ್, ಹಾಲ್ಮಾರ್ಕ್ ಕಡೆಗೆ ಗಮನ ನೀಡಬೇಕು. ಅದೇ ರೀತಿ ಬೆಳ್ಳಿ ಖರೀದಿಸುವಾಗ B I S Bureau of Indian Standard hallmark ಅನ್ನ ಪರಿಶೀಲಿಸಿ. ಇದು ಬೆಳ್ಳಿಯ ಶುದ್ಧತೆಯನ್ನ ಖಾತ್ರಿಪಡಿಸುತ್ತೆ. ಹಾಲ್ಮಾರ್ಕ್ ಇಲ್ಲದ ಬೆಳ್ಳಿ ಕಡಿಮೆ ಶುದ್ಧವಾಗಿರುತ್ತೆ. ಆದ್ರೂ ಹಾಲ್ಮಾರ್ಕ್ ಮಾಡಿದ ಬೆಳ್ಳಿಯನ್ನ ಆಯ್ಕೆ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ಭವಿಷ್ಯದಲ್ಲಿ ಮಾರಾಟಕ್ಕೆ ಸಹಾಯಕವಾಗುತ್ತೆ. ಪ್ರಸ್ತುತ ಬೆಲೆಯಲ್ಲಿ ಹಾಲ್ಮಾರ್ಕ್ ಬೆಳ್ಳಿ ಸ್ವಲ್ಪ ಹೆಚ್ಚು ದರ ಅನ್ಸಬಹುದು, ಆದ್ರೆ ಅದು ಮೌಲ್ಯಯುತವಾಗಿರುತ್ತೆ. ಸಂಖ್ಯೆಗಳು ಮತ್ತು ಶ್ರೇಣಿಗಳು. ಆಭರಣ ಖರೀದಿಸುವಾಗ ಬೆಲೆ, ವಿನ್ಯಾಸ, ತೂಕದ ಜೊತೆಗೆ ಸಂಖ್ಯೆಗಳನ್ನ ಗಮನಿಸಿ. Double nine double nine, double nine nine five ಶ್ರೇಣಿಯ ಬೆಳ್ಳಿ ಅತ್ಯುತ್ತಮ ಗುಣಮಟ್ಟದ್ದು. ನಾಣ್ಯಗಳು, ಬಾರ್ಗಳು ಮತ್ತು ಪಾತ್ರೆಗಳಿಗೆ ಇದು ಸೂಕ್ತ. ಇದು ಸುಮಾರು ninety nine point nine nine percent ಶುದ್ಧತೆಯನ್ನ ಹೊಂದಿರುತ್ತೆ. Nine ninety, nine two five ಶ್ರೇಣಿಯ ಬೆಳ್ಳಿ ಆಭರಣಗಳಿಗೆ ಉತ್ತಮ. ನೈನ್ ಟು ಫೈವ್ ಬೆಳ್ಳಿ ninety two point five percent sterling ಬೆಳ್ಳಿಯಾಗಿದ್ದು ಬೆಲೆಯಲ್ಲಿ ಸ್ವಲ್ಪ ಕಡಿಮೆಯಾಗಿರಬಹುದು. ಈ ಶ್ರೇಣಿಗಳನ್ನ ಪರಿಶೀಲಿಸದಿದ್ರೆ ಕಡಿಮೆ ಗುಣಮಟ್ಟದ ಬೆಳ್ಳಿಯನ್ನ ನೀವು ಪಡಿತೀರಿ. ಇನ್ನು ಮೇಕಿಂಗ್ ಶುಲ್ಕಗಳು. ಚಿನ್ನ ಮತ್ತು ಬೆಳ್ಳಿ ಆಭರಣಗಳಲ್ಲಿ ಮೇಕಿಂಗ್ ಚಾರ್ಜ್ ಅನ್ವಯಿಸುತ್ತೆ. ಬೆಳ್ಳಿ ಆಭರಣಕ್ಕೆ ಮೇಕಿಂಗ್ ಚಾರ್ಜ್ ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್. ಉದಾಹರಣೆಗೆ ಮೂರ್ ಸಾವಿರದ ಐನೂರು ರೂಪಾಯಿ ಮೌಲ್ಯದ ಹತ್ತು ಗ್ರಾಂ ಬೆಳ್ಳಿಗೆ ಮುನ್ನೂರ ಐವತ್ತರಿಂದ ಏಳ್ನೂರು ರೂಪಾಯಿ ಮೇಕಿಂಗ್ ಚಾರ್ಜ್ ಸೇರಿಸಬಹುದು. ಹೆಚ್ಚು ಹಣ ಕಳೆದುಕೊಳ್ಳದಿರಲು ವಿವಿಧ ಅಂಗಡಿಗಳಲ್ಲಿ ವಿಚಾರಿಸಿ. ಒಂದು ಅಂಗಡಿಯಲ್ಲಿ ಮೇಕಿಂಗ್ ಚಾರ್ಜ್ ಹೆಚ್ಚಿದ್ರೆ ಮತ್ತೊಂದು ಕಡೆ ಕಡಿಮೆ ಕೂಡ ಇರಬಹುದು. ಇದರಿಂದ ನಿಖರ ಅಂದಾಜು ಪಡೆಯಬಹುದು.
ಇನ್ನು ಪ್ರಮುಖ ವಿಚಾರ, ಜರ್ಮನ್ ಬೆಳ್ಳಿ ಮೋಸದಿಂದ ದೂರ ಇರಿ. ಇತ್ತೀಚಿನ ದಿನಗಳಲ್ಲಿ ಜರ್ಮನ್ ಬೆಳ್ಳಿ ಜನಪ್ರಿಯ, ಆದರೆ ಅದು ನಿಜವಾದ ಬೆಳ್ಳಿಯಲ್ಲ. ಜರ್ಮನ್ ಬೆಳ್ಳಿ ಹಿತ್ತಾಳೆ ಮತ್ತು ತಾಮ್ರದ ಮೇಲೆ ಬೆಳ್ಳಿ ಹೊದಿಕೆಯಿಂದ ಮಾಡಿರೋದು. ಸ್ಟರ್ಲಿಂಗ್ ಬೆಳ್ಳಿಗಿಂತ ಕಡಿಮೆ ಮೌಲ್ಯಯುತ. ಸ್ಟರ್ಲಿಂಗ್ ಬೆಳ್ಳಿಯು ಶುದ್ಧ ಬೆಳ್ಳಿಯನ್ನ ಇತರ ಮಿಶ್ರ ಲೋಹಗಳೊಂದಿಗೆ ಬೆರೆಸಿದ್ದು, ಜರ್ಮನ್ ಬೆಳ್ಳಿಯನ್ನ ಖರೀದಿಸಿದ್ರೆ ನಂತರ ಮಾರಾಟದಲ್ಲಿ ನಷ್ಟವಾಗತ್ತೆ. ಯಾವಾಗ್ಲೂ ಶುದ್ಧ ಬೆಳ್ಳಿಯನ್ನ ಆಯ್ಕೆ ಮಾಡ್ಕೊಳ್ಳಿ. ಸರಿಯಾದ ಬಿಲ್ ಪಡೆಯಿರಿ. ಕೆಲವು ವ್ಯಾಪಾರಿಗಳು ಒರಟು ಬಿಲ್ ನೀಡಿ ಬೆಲೆ ಕಡಿಮೆ ಮಾಡ್ತಾರೆ, ಆದರೆ ಸರಿಯಾದ ಬಿಲ್ಲನ್ನು ಪಡೆದುಕೊಳ್ಳಿ. ಬಿಲ್ನಲ್ಲಿ ಬೆಲೆ, ತೂಕ, ಶುದ್ಧತೆ, ಜಿಎಸ್ಟಿ ವಿವರ ಇರಲಿ. ಇದು ಭವಿಷ್ಯದಲ್ಲಿ ಮಾರಾಟ ಅಥವಾ ವಿನಿಮಯಕ್ಕೆ ಸಹಕಾರಿ. ಉದಾಹರಣೆಗೆ ಮೂವತ್ತೈದು ಸಾವಿರ ರೂಪಾಯಿ ಮೌಲ್ಯದ ನೂರು ಗ್ರಾಂ ಬೆಳ್ಳಿಗೆ ಸರಿಯಾದ ಬಿಲ್ ಇಲ್ಲದಿದ್ರೆ ಸಮಸ್ಯೆ ಆಗತ್ತೆ. ಇನ್ನು ಬೆಳ್ಳಿ ಖರೀದಿಯು ಹೂಡಿಕೆ ಆಗಿರುವುದರಿಂದಾಗಿ ಪ್ರಸ್ತುತ ಬೆಲೆಗಳನ್ನು ಪರಿಶೀಲಿಸಿ. ಮದುವೆ ಸೀಸನ್ ಅಲ್ಲಿ ಬೆಲೆ ಏರಬಹುದು, ಆದ್ದರಿಂದ ಸರಿಯಾದ ಸಮಯದಲ್ಲಿ ಖರೀದಿಸಿ. ಈ ಸಲಹೆಗಳನ್ನ ಅನುಸರಿಸಿದ್ರೆ ಸುರಕ್ಷಿತ ಮತ್ತು ಲಾಭದಾಯಕ ಖರೀದಿ ಮಾಡಬಹುದು. ಇದೆಲ್ಲದರ ನಡುವೆ ಈ ಆಧುನಿಕ ಯುಗದಲ್ಲಿ ಚಿನ್ನ ಮತ್ತು ಬೆಳ್ಳಿ ಮಾತ್ರವಲ್ಲದೆ ತಾಮ್ರ ಸಹ ವೇಗವಾಗಿ ಪ್ರಾಮುಖ್ಯತೆಯನ್ನ ಪಡೀತಾ ಇದೆ. ಕೃತಕ ಬುದ್ಧಿಮತ್ತೆ ಆಧಾರಿತ ದತ್ತಾಂಶ ಕೇಂದ್ರಗಳು, ವಿದ್ಯುತ್ ವಾಹನಗಳು, ಹಸಿರು ಇಂಧನ ಯೋಜನೆಗಳು, ವಿದ್ಯುತ್ ಗ್ರಿಡ್ ನವೀಕರಣ ಎಲ್ಲವೂ ತಾಮ್ರವನ್ನ ಅವಲಂಬಿಸಿದೆ. ಈ ಸಂದರ್ಭದಲ್ಲಿ ಮುಂಬರುವ ವರ್ಷಗಳಲ್ಲಿ ಜಗತ್ತು ತಾಮ್ರದ ತೀವ್ರ ಕೊರತೆಯನ್ನ ಎದುರಿಸೋ ಸಾಧ್ಯತೆ ಇದೆ ಅಂತ ಭಾರತದ ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರು ಎಚ್ಚರಿಸಿದೆ. ತಾಮ್ರ ಇನ್ನು ಮುಂದೆ ಕೇವಲ ಕೈಗಾರಿಕಾ ಲೋಹ ಅಲ್ಲ, ಆದರೆ ಕಾರ್ಯತಂತ್ರದ ಸಂಪನ್ಮೂಲವಾಗಿದೆ ಅಂತ ಸಮೀಕ್ಷೆ ಹೇಳಿದೆ. ಕಳೆದ ಕೆಲವು ದಿನಗಳಲ್ಲಿ ಅದರ ಬೆಲೆ ತೀವ್ರವಾಗಿ ಹೆಚ್ಚಾಗಿರುವುದರಿಂದಾಗಿ ತಾಮ್ರದಲ್ಲಿ ಹೂಡಿಕೆ ಮಾಡುವ ಜನರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹೌದು, ಕಳೆದ ಕೆಲವು ವರ್ಷಗಳಲ್ಲಿ ವಿಶ್ವದಾದ್ಯಂತ ವಿದ್ಯುತ್ ಬಳಕೆ ಗಮನಾರ್ಹವಾಗಿ ಹೆಚ್ಚಾಗಿದೆ. ವಿದ್ಯುತ್ ಇಲ್ಲದೆ ಏನೂ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ. ಆದಾಗ್ಯೂ ತಾಮ್ರದ ಬೆಲೆಯಲ್ಲಿ ಭಾರಿ ಏರಿಕೆಗೆ ಎರಡು ಪ್ರಮುಖ ಕಾರಣಗಳಿವೆ. ಒಂದು, ಕೃತಕ ಬುದ್ಧಿಮತ್ತೆಯನ್ನ ಅವಲಂಬಿಸಿರುವ ಡೇಟಾ ಕೇಂದ್ರಗಳ ವಿಸ್ತರಣೆ. ಎರಡನೆಯದು, ನವೀಕರಿಸಬಹುದಾದ ಶಕ್ತಿಯ ಮೇಲೆ ಹೆಚ್ಚುತ್ತಿರುವ ಗಮನ. ವಿಶೇಷವಾಗಿ ಪವನ ಮತ್ತು ಸೌರ ವಿದ್ಯುತ್ ಯೋಜನೆಗಳಿಗೆ ಬೃಹತ್ ಮೂಲ ಸೌಕರ್ಯಗಳು ಬೇಕಾಗುತ್ತೆ. ಪ್ರಸರಣ ಮಾರ್ಗಗಳು, ಕೇಬಲ್ಗಳು, ಮೋಟಾರ್ಗಳು, ಟ್ರಾನ್ಸ್ಫಾರ್ಮರ್ಗಳು, ಗ್ರಿಡ್ ನೆಟ್ವರ್ಕ್ಗಳ ನಿರ್ಮಾಣಕ್ಕೆ ಹೆಚ್ಚಿನ ಪ್ರಮಾಣದ ತಾಮ್ರದ ಅಗತ್ಯ ಇದೆ. ಈ ಮಟ್ಟದಲ್ಲಿ ಬೇಡಿಕೆ ಹೆಚ್ಚುತ್ತಾ ಇದ್ರೂ ಪೂರೈಕೆ ಅದೇ ದರದಲ್ಲಿ ಹೆಚ್ಚುತ್ತಾ ಇಲ್ಲ ಅಂತ ಸಮೀಕ್ಷೆ ಎಚ್ಚರಿಸಿದೆ. ಹಾಗಾಗಿ ಕೃತಕ ಬುದ್ಧಿಮತ್ತೆ, ವಿದ್ಯುತ್ ವಾಹನಗಳು, ದತ್ತಾಂಶ ಕೇಂದ್ರಗಳು, ನವೀಕರಿಸಬಹುದಾದ ಇಂಧನ ವಲಯಗಳ ಒತ್ತಡ ಮುಂಬರುವ ದಶಕದಲ್ಲಿ ತಾಮ್ರವನ್ನ ಅತ್ಯಂತ ನಿರ್ಣಾಯಕ ಲೋಹವನ್ನಾಗಿ ಮಾಡುತ್ತೆ. ಜಾಗತಿಕ ಇಂಧನ ಪರಿವರ್ತನೆ ಎಷ್ಟು ವೇಗವಾಗಿ ಮುಂದುವರಿಯುತ್ತೆ ಅನ್ನೋದನ್ನ ತಾಮ್ರದ ಲಭ್ಯತೆ ನಿರ್ಧರಿಸುತ್ತೆ ಅಂತ ಸಮೀಕ್ಷೆ ಹೇಳಿದೆ.